ಪ್ರೀತಿಲಿ ಮೋಸ ಹೋದಂಥವ್ರದ್ದು ಪ್ರಶ್ನೆ ಒಂದೇ ಒಂದು, ಏನು, ಹೇಗೆ ಅವ್ರನ್ನ ಮರೆಯೋದು? ಕೌನ್ಸಿಲಿಂಗ್ ಮಾಡಬೇಕಾದ್ರೆ, ಅಣ್ಣ ನನ್ನ ಕೈಲಿ ಆಗ್ತಿಲ್ಲ, ನಾನು ಮರಿಬೇಕು ಅಂದ್ಕೊಂಡಿದ್ದೀನಿ, ಹದಿನೈದು ದಿನ ಅನ್ಕೋತೀನಿ ಅಣ್ಣ, ಮತ್ತೆ ಅವ್ರ ನೆನಪಾಗತ್ತೆ, ಮತ್ತೆ ಫೋನ್ ಮಾಡಬೇಕು ಅನ್ನಿಸ್ತಾ ಇರೋದು, ಏನು ಮಾಡಬೇಕು ಅಣ್ಣ ಅಂತ ಸುಮಾರು ಜನ ಕೇಳ್ತಾರೆ. ಸೊ ಈ ವಿಡಿಯೋ ಒಳಗಡೆ ಒಂದು ಐದು ಪಾಯಿಂಟ್ಸನ್ನು ನಾನು ಬರೆದು ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಐದು ಪಾಯಿಂಟ್ಸನ್ನು ಶೇರ್ ಮಾಡ್ತೀನಿ, ತುಂಬ ಇಂಪಾರ್ಟೆಂಟು. ಈ ಪಾಯಿಂಟ್ಸನ್ನು ಸ್ವಲ್ಪ ಡೀಪಾಗಿ ಯೋಚನೆ ಮಾಡಿ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಒಂದು ಸೊಲ್ಯೂಷನ್ ಸಿಕ್ಕತ್ತೆ, ಅವ್ರನ್ನ ಅವಾಯ್ಡ್ ಮಾಡ್ಬೋದು. ಅಂದರೆ ಕ್ರಮೇಣವಾಗಿ ಮತ್ತು ಇಮಿಡಿಯೇಟ್ ಆಗಲ್ಲ. ಸೊ ಮೊದಲನೇ ಪಾಯಿಂಟ್ ನೋಡೋಣ, ಆತ್ಮಚಿಂತನೆ ಅಂದರೆ ಸೆಲ್ಫ್ ರಿಫ್ಲೆಕ್ಷನ್ ಅಂತ ಹೇಳ್ತೀವಿ. ಅಂದರೆ ಏನು, ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಹೇಳ್ಬಿಟ್ಟು ಮಾತಾಡ್ತೇನೆ. ನಿಮ್ಮ ಭಾವನೆಗಳನ್ನು ಸ್ವೀಕರಿಸಿ, ದ್ರೋಹದಿಂದ ನೀವು ಎಷ್ಟು ನೋವು ಅನುಭವಿಸ್ತಿದ್ದೀರೋ ಅದನ್ನು ಅರ್ಥ ಮಾಡ್ಕೊಳ್ಳಿ. ಫಸ್ಟು ನಿಮ್ಮ ಭಾವನೆಗಳೇನಿದೆಯಲ್ಲ ಅದನ್ನು ನಿಮ್ಮ ಮನಸ್ಸಿಗೆ ಒಪ್ಪಿಸಿ, ನೀವೇನೇ ಒಪ್ಪಿಸ್ಬೇಕು. ಯಾವಾಗ ಅರ್ಪಣೆ ಆಗತ್ತಲ್ಲ ಆವಾಗ ನಿಮಗೆ ನೀವು ಸೋಲ್ತೀರಾ, ಸೋತ ಮೇಲೆ ನೀವು ಗೆಲ್ತೀರಾ. ಆ್ಯಂಡ್ ಏನಂತ ಹೇಳಿದ್ರೆ, ದ್ರೋಹದಿಂದ ನೀವು ಎಷ್ಟು ನೋವನ್ನು ಅನುಭವಿಸಿದ್ದೀರಾ ಅದನ್ನು ಕೂಡ ಒಪ್ಪಿಸಿ. ನೀವು ಅದನ್ನು ಒಪ್ಪಿಸಿದಾಗ ಮಾತ್ರ ನೀವು ಅದರಿಂದ ಗೆಲ್ಲೋಕೆ ಸಾಧ್ಯ ಆಗುತ್ತೆ. ಮೊದಲನೇ ಪಾಯಿಂಟ್. ಇದನ್ನು ಕರೆಕ್ಟಾಗಿ ಕೂತ್ಕೊಂಡು ಯೋಚನೆ ಮಾಡಿ. ಈ ಈ ಪಾಯಿಂಟ್ನ ಮೀನ್ ಏನು, ಅರ್ಥ ಏನಿದೆ, ಮೀನಿಂಗ್ ಏನಿದೆ ಅದು ನಿಮ್ಗೆ ಗೊತ್ತಾಗ್ತಾ ಬರುತ್ತೆ. ಸೆಕೆಂಡ್ ಪಾಯಿಂಟ್ ಬರೋಣ, ಅಂಗೀಕಾರ ಅಂತ ಹೇಳ್ತೀವಿ, ಅಂದರೆ ಅಕ್ಸೆಪ್ಟೆನ್ಸ್. ಏನು ಏನು ಅಕ್ಸೆಪ್ಟೆನ್ಸ್ ಅಂದರೆ ನೋಡಿ, ಮೋಸ ಹೋಗಿರೋದನ್ನು ಒಪ್ಪಿಕೊಳ್ಳಿ, ರಿಯಾಲಿಟಿನ ಒಪ್ಕೊಳ್ಳಿ. ಮೋಸ ಮಾಡಿದ್ದಾನೆ ಆ ಪರ್ಸನ್, ಅದನ್ನು ಒಪ್ಕೊಳ್ಳಿ, ಅವ್ನು ಮೋಸ ಮಾಡಿದ್ದಾನೆ ಮತ್ತು ಕನ್ವಿನ್ಸ್ ಆಗಬೇಡಿ, ಮೋಸ ಮಾಡಿದ್ದಾನೆ, ಮೋಸ ಹೋಗಿರೋ ಸತ್ಯ, ಅದನ್ನು ಒಪ್ಕೊಳ್ಳಿ. ಎರಡನೇದು, ಒಪ್ಕೊಂಡ್ರೆ ಮುಂದುವರಿಯಲು ನಿಮ್ಗೆ ಸುಲಭ ಆಗುತ್ತೆ. ಏನು, ಆ ವ್ಯಕ್ತಿ ವಿಚಾರದಲ್ಲಿ ಮರೆಯೋದು ನಿಮ್ಗೆ ಸುಲಭ ಆಗಬೇಕು ಅಂದರೆ ಮೋಸ ಮಾಡಿರೋದು ಸತ್ಯನ ಒಪ್ಕೊಳ್ಳಿ. This is second point, very important point. ಕೆಲವರು ಅದನ್ನ ಒಪ್ಕೊಳ್ಳಲ್ಲ, ಅವ್ನು ಹೇಗೆ ಮಾಡ್ದ, ಮಾಡಿಲ್ಲ, ನಾನು ನಂಬಲ್ಲ, ನನ್ನ ಕೈಲ ಇದೆಲ್ಲ, ಅವ್ನು ಮಾಡಿರೋ ಸತ್ಯ ಒಪ್ಕೊಳ್ಳಿ ಫಸ್ಟ್, ಅವಾಗ ಮುಂದೆ ಹೋಗ್ಲಿಕ್ಕೆ ಸಾಧ್ಯ. ಮೂರನೇ ಪಾಯಿಂಟ್ ನೋಡೋಣ, ಅಂತರವಿರಿಸಿ. ನೋಡಿ, ಸುಮಾರು ಜನ ಮಾಡೋ ಕೆಲಸನ ಎಷ್ಟೋ ಜನರಿಗೆ ಸಜೆಸ್ಟ್ ಮಾಡ್ತೀನಿ, ಅವರಿಂದ ದೂರ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಅಂತ ಹೇಳಿ. ಯಾಕಂದರೆ ಯಾವ ನೀವು ಏನೇನೋ ನೋಡ್ತೀರಾ, ಕಣ್ಣು ಏನು ಅಬ್ಸರ್ವ್ ಮಾಡುತ್ತೆ ಅದು ಬ್ರೈನ್ ಅದನ್ನು ಕ್ಯಾಪ್ಚರ್ ಮಾಡುತ್ತೆ, ಅದು ಯೋಚನೆಗೆ ಬರುತ್ತೆ, ಅದಾದಮೇಲೆ ಅದೇ ಥರ ಕೆಲಸ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಸೊ ನೀವು ಮರಿಬೇಕಂತ ವ್ಯಕ್ತಿನ ಕಣ್ಮುಂದೆ ಇಟ್ಕೊಂಡು ಹೇಗೆ ಮರೆಯೋಕ್ಕೆ ಸಾಗ ಸಾಧ್ಯ ಆಗುತ್ತೆ? ಆ್ಯಂಡ್ ಅವ್ರ ಜೊತೆ ಕಮ್ಯುನಿಕೇಷನ್ ಮಾಡ್ತಾ ಇದ್ರೆ ಹೇಗೆ ಸಾಧ್ಯ ಸಾಧ್ಯ ಆಗುತ್ತೆ? ಯಾವ ವ್ಯಕ್ತಿನ ಮರಿಬೇಕು ಅಂತ ಇರ್ತೀರಾ, ದ್ರೋಹ ಮಾಡಿರ್ತಕ್ಕಂಥ ವ್ಯಕ್ತಿನ ಅವರ ಯೋಚನೆ ಯೋಚನೆ ಕೂಡ ಬರ್ಕೂಡುದು ನಿಮಗೆ. ಆ್ಯಂಡ್ ಮಾತನಾಡೋದು ಕೂಡ ಅವ್ರ ಬಗ್ಗೆ ಯಾವತ್ತೂ ಮಾಡಿ ಅವ್ರ ಬಗ್ಗೆ ಯಾವತ್ತೂ ಯೋಚನೆ ಮಾಡಬಾರ್ದು, ಮಾತು ಕೂಡ ಆಡಬಾರ್ದು. ಆ್ಯಂಡ್ ಆ ವ್ಯಕ್ತಿ ನಿಮ್ಮ ಕಣ್ಮುಂದೆ ಇರಬಾರ್ದು. ಅವ್ರ ಫೋಟೋ ಮತ್ತೊಂದು ಇನ್ನೊಂದು ಎಲ್ಲ ಕಡೆ ಬ್ಲಾಕ್ ಮಾಡಬೇಕು, ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ. ಒಂಚೂರು ಕೂಡ ಅವ್ರ ನೆನಪು ಬರದಿರೋ ಹಾಗಿರ್ಬೇಕಂದ್ರೆ ಅವ್ರ ಕಣ್ಮುಂದೆ ಇರಬಾರ್ದು, ಅವ್ರ ಫೋಟೋಗಳು ಇಟ್ಕೋಬಾರ್ದು, ಕೊಟ್ಟಿರೋ ಗಿಫ್ಟು ಇಟ್ಕೊಬಾರ್ದು, ಕಂಪ್ಲೀಟ್ಲಿ ಬ್ಲಾಕ್ ಮಾಡಬೇಕು. ಮೂರನೇ ಪಾಯಿಂಟ್ ಆಯ್ತು. ನಾಲ್ಕನೇ ಪಾಯಿಂಟ್, ಧೈರ್ಯ ತಗೊಳ್ಳಿ. ಧೈರ್ಯ ಅಂದರೆ ದ್ರೋಹದಿಂದ ನೀವೇನು ತಣ್ಣಗಾಗಬೇಕಾಗಿಲ್ಲ, ಅಂದರೆ ಇಮಿಡಿಯೇಟಾಗಿ ಧೈರ್ಯ ತಗೊಬೇಕು. ನಾನು ಕುಗ್ಬಿಟ್ಟೆ, ಬಿಟ್ಟು ಹೋಗ್ಬಿಟ್ಟ, ಮಾನಸಿಕವಾಗಿ ಅವರಿಂದ ಡಿಪೆಂಡ್ ಆಗಿದೆ. ನೀವು ಧೈರ್ಯ ತಗೊಂಡಾಗ ಮಾತ್ರ ಅದರಿಂದ ಅಲ್ಲಿಂದ ನೀವು ಮುಂದೆ ಹೆಜ್ಜೆ ನಿಮ್ಮ ಲೈಫ್ನ ಲೀಡ್ ಮಾಡೋಕ್ಕೆ ನಿಮಗೆ ಪಾಸಿಬಿಲಿಟಿ ಇದೆ. ನೀವು ಸೋತ್ರೆ, ಹೆದರ್ಕೊಂಡ್ರೆ ಅವನ ಗುಂಗಲ್ಲೇ ಉಳ್ಕೊಳ್ತೀರಾ. ಧೈರ್ಯ ತಗೊಂಡು ಮುಂದೆ ಆ ಮೋಸದಿಂದ ಏನು ಆಗಿರುತ್ತಲ್ಲ ನೋವು, ಅದ್ರ ಆ ನೋವನ್ನು ತಣ್ಣಗೆ ಮಾಡ್ಲಿಕ್ಕೆ ಬಿಡಬೇಡಿ.
ಅದರಿಂದ ನೀವು ರ್ಯಾಷಬಲ್ ಆಗಿ ನೀವು move on ಆಗಕ್ಕೆ ಟ್ರೈ ಮಾಡಿ. ಧೈರ್ಯ ಇದ್ದಾಗಿದ್ದು ಆಗಕ್ಕೆ ಸಾಧ್ಯ. ಫೋರ್ತ್ ಪಾಯಿಂಟ್. ನಾಲ್ಕನೇ ಪಾಯಿಂಟ್ ಅಂದರೆ ಹೊಸದನ್ನು ಪ್ರಾರಂಭ ಮಾಡಿ. ಏನು ಹೊಸದನ್ನು? ಹೊಸ ವಿಷಯದಲ್ಲಿ ನೀವು ಇನ್ವಾಲ್ವ್ಮೆಂಟ್ ಕೊಡಿ, ಹೊಸ ಫ್ರೆಂಡ್ಸನ್ನು ಕಟ್ಕೊಳ್ಳಿ. ಫ್ರೆಂಡ್ಸ್ ಇರ್ತೀರಿ, ಮತ್ತೆ ಲವ್ ವಿಚಾರಕ್ಕೆ ಹೋಗಬೇಡಿ. ಹೊಸ ಫ್ರೆಂಡ್ಸು, ಪಾಸಿಟಿವ್ ಎನ್ವೈರ್ಮೆಂಟ್ ಇರೋ ಥರ ಪ್ಲ್ಯಾನ್ ಮಾಡಿ. ಯಾವುದೊಂದು ಹೊಸ ಕೆಲಸದಲ್ಲಿ ಬ್ಯುಸಿ ಆಗಿ, ಏನೋ ಅನ್ವೇಷಣೆ ಮಾಡಿ, ನಿಮ್ಮ ಲೈಫ್ ಬಗ್ಗೆ ಫೋಕಸ್ ಮಾಡಿ. ಇಷ್ಟು ಕೂಡ ತುಂಬ ಇಂಪಾರ್ಟೆಂಟ್ ಇರುವಂಥ ಪಾಯಿಂಟ್ಸ್ಗಳು. ಇದು ನಿಮಗೆ ಕಾಮನ್ ಆಗಿ ಅನಿಸಿದ್ರು ಕೂಡ ಹಂಡ್ರೆಡ್ ಪರ್ಸೆಂಟ್ ಈ ವಿಚಾರದಲ್ಲಿ ನೀವು ಡೆಪ್ತ್ ತಗೊಂಡು ಸ್ವಲ್ಪ ಯೋಚನೆ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಇಂಪ್ಲಿಮೆಂಟ್ ಮಾಡಿದ್ರೆ ಡೆಫಿನೆಟ್ಲಿ ನಿಮಗೆ ಆ ಮೋಸ ಮಾಡಿದ ವ್ಯಕ್ತಿ ಕ್ರಮೇಣ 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 ನಿಮ್ಮ ಏನದು ನೆನಪುಗಳಿಂದ ಆಚೆ ಹೋಗ್ತಾನೆ. Because ನೀವು ಬೇರೆ ನೆನಪಲ್ಲಿ ಬ್ಯುಸಿ ಆಗ್ತಾ ಹೋಗ್ತೀರಾ, ಅಂತ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗ್ತಾ ಹೋಗ್ತೀರಾ, ಹಿಂದಿನ ನೆನಪುಗಳು ನಿಮ್ಗೆ ಉಳಿ ಉಳಿಯೋಕೆ ಸಾಧ್ಯನೇ ಇಲ್ಲ. ಸ್ನೇಹಿತರೆ, ಈ ವಿಡಿಯೋ ಒಳಗಡೆ ಯಾವ ಪಾಯಿಂಟ್ ಇಷ್ಟ ಆಯಿತು, ಯಾವುದು ನಿಮಗೆ ನಿಜ ಅನ್ನಿಸ್ತು, ಯಾವುದು ಸರಿ ಅನ್ನಿಸ್ತು ನಿಮ್ಮ ಪ್ರಕಾರ, ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much guys, love you, bye.